ಕಟ್ಕೊಂಡಿರೋ ದಪಾಟಿನ ಎಣ್ಣೆ ಕಾಯಕ್ಕಿಟ್ಟರೆ ಹಂಚಿಗೆ ಈ ರೀತಿ ಎಣ್ಣೆ ಹಾಕ್ಕೊಂಡು ದಪಾಟಿನ ಹಾಕ್ಕೋಬೇಕು. ನಾವು ಪ್ಲಾಸ್ಟಿಕ್ ಪೇಪರಿಂದ ತೆಗೆದು ಈ ಹಂಚಿಗೆ ಹಾಕ್ಕೊಂಡು ಮೇಲ್ಗಡೆ ಎಣ್ಣೆ ಹಾಕ್ಕೋಬೇಕು. Hi hello welcome back to Gubbi's cooking and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಉತ್ತರ ಕರ್ನಾಟಕ ಸ್ಪೆಷಲ್ ದಪಾಟಿ ಅಥವಾ ತಾಲಿಪಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇದನ್ನು ಹೇಗೆ ಮಾಡ್ತೀನಿ, ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋನ ನಿಮಗೆ ನಾ ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ. ಸೊ ಬನ್ನಿರಿ, let's start. ಇವತ್ತಿನ ಸ್ಪೆಷಲ್ ರೆಸಿಪಿ ದಪಾಟಿ ಮಾಡೋದು ಹೇಳ್ತೀನಿ. ಇದಕ್ಕೆ ಮೊದಲು ನಾವು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಜೀರಿಗೆ, ಕೊತ್ತಂಬರಿ, ಕರಿಬೇವು ಇವನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಒಂದು ಪಾತ್ರೆ ಅಥವಾ ಈ ರೀತಿ ಇದ್ರ ಮೇಲೇ ಮಾಡ್ಕೋಬೋದು. ನಾವು ಈ ರೀತಿ ಮಾಡಿಕೊಂಡು ಕಲಸಿಟ್ಕೊಡ್ತೀವಿ. ಸೊ ಇದಕ್ಕೆ ಏನೇನು ಹಾಕಬೇಕಪ್ಪ ಅಂದರೆ, ಇದು ನಮ್ಮದು ಸ್ಪೆಷಲಾಗಿ ಮಾಡ್ತಿದ್ದೀವಿ ನೋಡಿರಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ, ಮೊದಲು ದಪ್ಪ ಸೌತೆಕಾಯಿ ಸಿಗುತ್ತಲ್ಲ, ಅವನ್ನ ನಾವು ತುರ್ಕೊಂಡು ಇಟ್ಕೊಂಡಿದ್ವಿ. ಅದಾದಮೇಲೆ ನಾವು ಅದು ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಎಲ್ಲ ಮಿಕ್ಸರಲ್ಲಿ ಹಾಕ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊಂಡಿದ್ವಿ. ಆಮೇಲೆ ಸಣ್ಣಗೆ ಹೆಚ್ಚಿರೋ ಪೂರ್ತಿ ದೊಡ್ಡದು ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು ಇವನ್ನೆಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಲ್ಲ, ಮಿಕ್ಸರ್ ಹಾಕ್ಕೊಂಡಿದ್ದು ಪೇಸ್ಟು ಅವನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಮಾಡ್ಕೊಂಡು ಕಲಿಸ್ಕೊಂಡು ಇಟ್ಕೋಬೇಕು. ಹಾಕ್ಕೊಂಡು ಕಲಸಿಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಅದು ಕುಡ್ಕೊಳ್ಳಿಕ್ಕೆ, ಅದು ನೆನಿಲಿಕ್ಕೆ ಬಿಡಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ನಾರ್ಮಲ್ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವಲ್ಲ ಆ ರೀತಿ ಕಲಿಸ್ಕೋಬೇಕು. ಯಾವ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಇಷ್ಟೇ ಹಾಕ್ಕೊಂಡು ಕಲಿಸ್ಕೋಬೇಕು ನೀಟಾಗಿ ಚೆನ್ನಾಗಿ. ಸ್ವಲ್ಪ ಖಾರ ಮುಂದಿದ್ರೆ ಚೆನ್ನಾಗಿರುತ್ತೆ.
ಇದ್ರ ಜೊತೆ ಏನೂ ಬೇಕಾಗೋದೇ ಇಲ್ಲ ನೋಡಿರಿ ಹಚ್ಕೊಂಡು ತಿನ್ನಲಿಕ್ಕೆ. ಹಾಗೇನೆ ತಿನ್ಬೋದು, ಬೇಕಂದರೆ ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮೊಸರು ಚಟ್ನಿ ಹಾಕ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಸೊ ಚೆನ್ನಾಗಿ ಕಲಸ್ಕೊಂಡು ಈ ರೀತಿ ಆಗಿದೆ ನೋಡಿರಿ ಸ್ಟಫ್, ಮೀನ್ಸ್ ಈ ರೀತಿ ಆಗಿದೆ. ಎಲ್ಲ ಕಲಿಸ್ಕೊಂಡಾದಮೇಲೆ ಹಿಟ್ಟು ಇದಕ್ಕೆ ಅರ್ಶಿಣನೂ ಹಾಕಬೇಕಂದ್ರೆ ಕಲರ್ ಬರುತ್ತೆ. ಬೇಗ ಬೇಡ ಅಂದವರು ಅರ್ಶಿಣ ಹಾಕ್ಕೊಂಡು ಸ್ಕಿಪ್ ಮಾಡ್ಕೋಬೋದು. ಬಟ್ ಅರ್ಶಿಣ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಅನಿಸುತ್ತೆ, ತಿನ್ನಲಿಕ್ಕೂ ಇಷ್ಟಪಟ್ಟು ತಿಂತಾರೆ ಕಲರ್ ನೋಡಿಕೊಂಡು. ಸೊ ಈ ರೀತಿ ಕಲಸಿಟ್ಕೊಂಡು ಹತ್ತು ನಿಮಿಷ ಬಿಡಬೇಕು, ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಇವಾಗ ನಾವು ಈ ರೀತಿ ಆಗಿದೆ. ಹತ್ತು ನಿಮಿಷ ಆಗಿಂದಾದಮೇಲೆ ಈ ರೀತಿ ಬಂದಿದೆ. ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಶೀಟ್ ಇರುತ್ತಲ್ಲ, ಪೇಪರ್ ಶೀಟು, ಅದ್ರ ಮೇಲೇ ಮಾಡ್ಕೋಬೋದು. ಬಟ್ ನಾವು ಇಲ್ಲಿ ಪೇಪರ್ ಶೀಟ್ ಏನು ಯೂಸ್ ಮಾಡಲ್ಲ, ಪ್ಲಾಸ್ಟಿಕ್ ಪೇಪರ್ ತೊಗೊಂಡೇ ಅದಕ್ಕೆ ಮೇಲ್ಗಡೆ ಅದನ್ನ ಕಟ್ ಮಾಡಿಕೊಂಡು ಪ್ಲಾಸ್ಟಿಕ್ ಪೇಪರ್ ಇಟ್ಕೊಂಡು ಈ ರೀತಿ ಎಣ್ಣೆ ಹಚ್ಕೊಂಡು ನಮ್ದು ಯಾವ ರೀತಿ ಉಳ್ಳಿ ಬೇಕು ಅಷ್ಟು ಮಾಡಿಕೊಂಡು ಈ ರೀತಿ ತಟ್ಕೋಬೇಕು. ಅದ್ರ ಮೇಲೆ ಪ್ಲೇ ಪೇಪೆ ಪ್ಲಾಸ್ಟಿಕ್ ಪೇಪರ್ ಮೇಲೆ ಈ ರೀತಿ ತಟ್ಕೊಂಡು ಕೈಲಿಂದನೇ ತಟ್ಕೋಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ರೌಂಡ್ ಶೇಪು ತಟ್ಕೊಂಡು ಕಾದು ಹಂಚ ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ಹತ್ ಹಿಟ್ಟೆ ಹತ್ಕೊಂಡ್ಬಿಡುತ್ತೆ. ಸೊ ಮೊದಲಿಗೆ ನಾವು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ತಟ್ಕೊಂಡಿರ್ತೀವಲ್ಲ, ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಕೊಂಡು ಇವಾಗ ನಾವು ಈಗ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀವಲ್ಲ, ಈ ರೀತಿ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಜಾಸ್ತಿ ಬಿಟ್ಕೋಬೇಕು, ಇಲ್ಲಾಂದರೆ ಹಿಟ್ಕೊಂಡ್ಬಿಡುತ್ತೆ, ಮತ್ತು ತೆಗಿಲಿಕ್ಕೆ ಬರಲ್ಲ ಅದು. ಸೊ ಈ ರೀತಿ ಅದನ್ನ ಇದನ್ನು ಮಾಡಿಕೊಂಡು ಹಂಚಿಗೆ ಸರ್ವ್ ಮಾಡ್ಕೋಬೇಕು ನಾವು. ಈ ರೀತಿ ಹಂಚಿಗೆ ಸರ್ವ್ ಮಾಡಿಕೊಂಡು ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಈ ರೀತಿ ಕೈಲಿ ಅಥವಾ ಸ್ಪೂನ್ಲೆ ಹಚ್ಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೊಂಡ್ರೆ ನಮ್ಮ Thalipath ರೆಡಿ ಆಗಿಬಿಡುತ್ತೆ. ಸಿಂಪಲ್ ಕ್ವಿಕ್ಕಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ Thalipath ಅಥವಾ Dapathi ನೋಡಿರಿ. ನಾನು ಉಪ್ಪಿನಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ ಹಚ್ಕೊಂಡು ತಿಂತಿದ್ದೀನಿ. ತುಂಬ ಸೂಪರಾಗಿತ್ತು. ಒಂದು ಸಲ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ, ರುಚಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ಖಾಲಿ ಮಾಡ್ತಾರೆ ನೋಡಿರಿ. ಒಂದು ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ನಾಲ್ಕು ತಿಂತಾರೆ ನೋಡಿರಿ. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿರಿ. ಆಮೇಲೆ ನಾ ಮಾಡೋ ವಿಡಿಯೋ ರೆಸಿಪೀಸ್ ಎಲ್ಲ ಹೇಗೆ ಅನ್ನಿಸ್ತದೆ ನಿಮಗೆ? ಹಾಗೆ ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿರಿ, ನೋಟಿಫಿಕೇಷನ್ ಬರುತ್ತೆ. Thanks for watching. Bye bye. Keep support me. Good night.